ಆ ತೊರೆಗೊಂದು ಶಾಪ ಇದೆಯಂತೆ. ಅಲ್ಲಿ ಹರಿಯೋ ನೀರಿನ ಕೆಳಗೆ ರಾಕ್ಷಸನ ಕೈಯಿಂದ ಜಾರಿ ಬಿದ್ದ ಒಂದು ವಸ್ತು ಇದೆಯಂತೆ. ಆ ರಾಕ್ಷಸನಿಗೆ ಅದೇ ಜೀವ ಅಂತೆ. ಎಷ್ಟೋ ಜೀವಗಳನ್ನ ಕೊಂದ ಆ ಜೀವ ಯಾವುದು ಅಂತಾನೆ ಯಾರಿಗೂ ಗೊತ್ತಿಲ್ಲ. ಅವನ ಜೀವ ಅಲ್ಲಿಂದ ಆಚೆ ಬರೋ ತನಕನೂ ಆ ನೀರಲ್ಲಿ ರಕ್ತ ಹರಿಯೋದು ನಿಲ್ಲಲ್ಲ. ಇದೊಂದು ಎ ರೇಟ್ ಹಾಗೆ ಬ್ಲಡ್ ಶೆಡ್ ಜಾಸ್ತಿ ಇರುವಂತ ಮೂವಿ. ಈ ಮೂವಿಯ ಟ್ರೇಲರ್ ರಿಲೀಸ್ ಆಗಿದೆ. ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಈ ಟ್ರೇಲರ್ ಬಾದ್ಶಾ ಕಿಚ್ಚ ಸುದೀಪ್ ಅವರು ರಿಲೀಸ್ ಮಾಡಿ ಕೊಟ್ಟಿದ್ದು, ಹಾಗೆ ಈ ಸಿನಿಮಾದ ಹಿಂದೆ ನಿಂತಿರೋದು. ಇವತ್ತಿನ content Pepe trailer review. Sreelesh ಅವರು ಡೈರೆಕ್ಟ್ ಮಾಡಿ ವಿನಯ್ ರಾಜ್ಕುಮಾರ್ ಅವರು ಆಕ್ಟ್ ಮಾಡ್ತಿರುವಂತ ಸಿನಿಮಾ. ಉದಯ್ ಸಿನಿಮಾ ವೆಂಚರ್ಸ್ ಹಾಗೆ ದೀಪಾ ಫಿಲಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿರುವಂತ ಸಿನಿಮಾ. ಇದರ ಮ್ಯೂಸಿಕ್ ಪೂರ್ಣಚಂದ್ರ ತೇಜಸ್ವಿ ಅವರು ಕೊಟ್ಟಿರೋದು. ಭೀಮಾದ ಗುಂಗಲಿ ಇರೋರ್ಗೆ ಅದೇ ತರ ಎ ರೇಟೆಡ್ ಮೂವಿ ಇನ್ನೊಂದು ಬೇಕು ಅಂದ್ರೆ ಪೇಪೆ ಬರ್ತಾ ಇದೆ. ಇನ್ನು ಕಾಸ್ಟಿಂಗ್ ನೋಡೋದಾದ್ರೆ ವಿನಯ್ ರಾಜ್ಕುಮಾರ್, ಮಯೂರ್ ಪಟೇಲ್ ಇವರು ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ನವೀನ್ ಡಿ ಇಲ್ಲಿ ಸೀರಿಯಸ್ ಪಾತ್ರ ಇರ್ಬೋದು. ಹಾಗೆ ರವಿ ಪ್ರಸಾದ್ ಮಂಡ್ಯ ಇವ್ರನ್ನ ಟಿವಿಯಲ್ಲಿ ನೋಡ್ತಾ ಇದ್ವಿ. ಈಗ ಅವರು ಬದುಕಿಲ್ಲ. ಇದು ಅವರ ಕೊನೆ ಸಿನಿಮಾ ಆಗಿರ್ಬೋದು. ತುಂಬಾ ಒಳ್ಳೆಯ ಆಕ್ಟರ್. ಹಾಗೆ ಇನ್ನು ಹಲವಾರು ಆಕ್ಟರ್ಗಳು ಇದರಲ್ಲಿ ಇದ್ದಾರೆ. ಹಾಗೆ ಎಲ್ಲ ಮೂವಿಗಳ ತರ ಹಲವಾರು ಟೆಕ್ನಿಷಿಯನ್ಗಳು ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಪೇಪೆಯ ಹೆಸರು ಪ್ರದೀಪ್. ಈ ಟ್ರೇಲರ್ನಲ್ಲಿ ಎಷ್ಟೋ ವಿಷಯಗಳು ತೋರಿಸಿದ್ರು ಕೂಡ ಅದು ಟ್ರಾನ್ಸ್ಲೇಟ್ ಆಗೋದು ಕಮ್ಮಿ. ಇದರ ಕಾಂಟೆಕ್ಸ್ಟ್ನ ಸೋಲ್ ಆಫ್ ಪೇಪೆ ಅಂತ ಬಿಟ್ಟಿದ್ರು. ಅದರಲ್ಲಿ ಒಂದು ಒಗಟಿನ ರೀತಿ ಹೇಳೋ ಪ್ರಯತ್ನ ಮಾಡಿದ್ರು. ಜಿಂಕೆ ಹಾಗೆ ಮೃಗದ ಎಕ್ಸಾಂಪಲ್ ಕೊಟ್ಟು ಅಲ್ಲಿ ಹೇಳಿದಂತ ವಿಷಯ, ಜಿಂಕೆ ಬದುಕಬೇಕು ಅಂದ್ರೆ ಆ ಮೃಗದ ಅಂಗೀಕಾರ ಇರಬೇಕು, ಕಾನ್ಸೆಂಟ್ ಇರಬೇಕು. ಆ ಜಿಂಕೆ ಯಾಕೆ ಏನು ಅಂತ ಕೂಡ ಕೇಳಬಾರ್ದು, ತಲೆ ಎತ್ತಿ ಮಾತಾಡಬಾರ್ದು. ಹಾಗೇನಾರು ಮಾಡಿದ್ರೆ ಕೋಪ ಬರುತ್ತೆ, ಅದ್ರ ಜೀವ ಅಲ್ಲೇ ಮುಗಿಯುತ್ತೆ. ನೋವಾದ್ರೆ ಅಳ್ಬಾರ್ದು, ಖುಷಿಯಾದ್ರೆ ನಗ್ಬಾರ್ದು, ಯಾಕೆ ಅನ್ನೋ ಪ್ರಶ್ನೆ ಕೂಡ ಕೇಳಬಾರ್ದು. ಇಷ್ಟಿದ್ರೂ ಬದುಕಿ ಏನು ಉಪಯೋಗ ಆ ಜಿಂಕೆಗೆ? ಆದ್ರೂ ಆ ಜಿಂಕೆ ನಿರ್ಧಾರ ಮಾಡಿ ಆಗಿತ್ತು ತಲೆ ಎತ್ತೋಕೆ, ಪ್ರಶ್ನೆ ಕೇಳೋಕಲ್ಲ, ನಿಮ್ಮ ಅಂಗೀಕಾರ ಮೀರಿದ ಜೀವನ ನಮ್ದು ಅಂತ ಹೇಳೋಕೆ. ಇದು ಇದರ ಥೀಮ್. ಇನ್ನು ಟ್ರೇಲರ್ಲಿ ನೋಡಿದ್ರೆ ರಾಯಪ್ಪ, ಧರ್ಮ, ಗುಣ, ಪೇಪೆ ಇವೆಲ್ಲ ಪ್ರಮುಖ ಪಾತ್ರಗಳು ಅಂತ ಅನ್ಸುತ್ತೆ. ಈ ಎಲ್ಲ ಹೆಸರುಗಳು ಟ್ರೇಲರ್ನಲ್ಲಿ ಸಪ್ರೇಟ್ ಆಗಿ ಕೂಡ ಬರುತ್ತೆ. ಇಲ್ಲಿ ಧರ್ಮ ಅನ್ನೋದು ಒಂದು ಕ್ಯಾರೆಕ್ಟರ್ ಮಾತ್ರನ ಅಥವಾ ಅದಕ್ಕೆ ಇನ್ನರ್ ಮೀನಿಂಗ್ ಇದೆಯಾ? ಅದೊಂದು ಡೌಟ್ ನನಗೆ ಬಂತು. ಇನ್ನು 7 ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ, 1 ತಿಂಗಳಲ್ಲಿ ಆ ತೊರೆನ ಬಿಡಿಸ್ತೀನಿ ಅಂತ ಹೇಳ್ತಾನೆ. ಆದ್ರೆ ಆ ತೊರೆ ಪೇಪೆಗೆ ಸೇರಿದ್ದಲ್ಲ. ಇದರಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ ಏನು? ತೊರೆ ಹಿಂದೆ ಬಿದ್ದೋ ರಕ್ತನ ಯಾವ ಸಮುದ್ರದ ನೀರು ಕೂಡ ತೊಳೆಯೋಕ್ಕಾಗಲ್ವಂತೆ. ಪೇಪೆ ಕಡೆ ಹಾಗೆ ಅವನ ಎದುರಾಳಿ ಕಡೆಯವರು ಮಣ್ಣಾಗಿದ್ದು ಅದೇ ತೊರೆಯಿಂದ. ಇವನು ಬದುಕಿರ್ತಾನ? ಬದುಕಿದ್ರು ಹೇಗೆ? ಇವೆಲ್ಲ ನಡೀತಿರೋದು ಒಂದು ಕಟ್ಟುಕತೆನ ಅಥವಾ ನಿಜವಾಗ್ಲೂ ನಡೀತಾ ಇದೆಯಾ? ನಡೀತಾ ಇದ್ರೆ ಯಾರೊಬ್ರು ಮಾಡ್ತಾ ಇರೋದ? ಮಾಡ್ತಾ ಇದ್ರು ಯಾಕೆ ಮಾಡ್ತಾ ಇರೋದು? ಈ ಅಂತೆ ಕಂತೆಗಳ ಮಧ್ಯ ಈ ಥರ ಪ್ರಶ್ನೆಗಳು ಕೂಡ ಹುಟ್ಟುತ್ತೆ. ಇವೆಲ್ಲ ಗೊತ್ತಾಗಬೇಕು ಅಂತಂದ್ರೆ ಆಗಸ್ಟ್ 30 ಸಿನಿಮಾನ ಥಿಯೇಟರ್ಗಳಲ್ಲಿ ನೋಡಿ ತಿಳ್ಕೊಬೋದು. ನನಗೆ ಪರ್ಸ್ನಲಿ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾನೇ ಇಷ್ಟ ಆಯಿತು. ಹಾಗೆ ಶಾರ್ಟ್ ಕಂಪೋಸಿಷನ್ಸ್ ತುಂಬ ಆ್ಯಪ್ಟ್ ಆಗಿದೆ ಅಂತ ಅನ್ನಿಸ್ತು ಈ ಸಿನಿಮಾಗೆ. ಹಾಗೆ ಟ್ರೈಲರ್ ಕಟ್ ತುಂಬ ಇಷ್ಟ ಆಯಿತು, ಅದಕ್ಕೆ ಎಡಿಟರ್ನ ಅಪ್ರಿಷಿಯೇಟ್ ಮಾಡಬೇಕು. ವಿನಯ್ ಅವರ ಕೆಲವೊಂದು ಸ್ಕ್ರಿಪ್ಟ್ ಸೆಲೆಕ್ಷನ್ಗಳು ತುಂಬ ಇಷ್ಟ ಆಗುತ್ತೆ ಹಲವಾರು ಜನಕ್ಕೆ. ಒಳ್ಳೆ ಕ್ಯಾರೆಕ್ಟರ್ ಆರ್ಕ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ತಾಕತ್ತಿದ್ದವನ್ ತಲೆ ಕಾಪಾಡ್ಕೋತಾನೆ ಬಿಡು.
ವೈಲೆನ್ಸ್ ತುಂಬಿಕೊಂಡಿರೋಂಥ ಮೂವಿಗಳು ತುಂಬಾನೇ ಬರ್ತಾ ಇದೆ. KFI come ಬ್ಯಾಕ್ಗೆ ಇದೇ ಹೆಲ್ಪ್ ಮಾಡುತ್ತಾ ನೋಡಬೇಕು. ಲವ್, ಬ್ಲಡ್, ಬಿಟ್ರಯಲ್ ಇರೋಂಥ ಈ ಟ್ರೇಲರ್ ಹಾಗೆ ನಮ್ಮ ವಿಡಿಯೋಗಳ ಬಗ್ಗೆ ನಿಮ್ಗಿರೋ ಒಪಿನಿಯನ್ ನಮಗೆ ತಿಳಿಸಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಎಲ್ಲಾನು ತುಂಬಾ ಆರಾಮಾಗಿ ತಗೋಬೇಡ ಪೆಪೆ.
ಅವ್ರಿಗೆ ಹೇಳ್ಬಿಡು, ಜನಕ್ಕೆ ತೊಂದರೆ ಕೊಡಕ್ ಬಂದ್ರೆ ಪೆಪ್ಪೆನ್ ದಾಟ್ಕೊಂಡು ಹೋಗ್ಬೇಕು ಅಂತ.